Hello hello.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬಾರೋ ಮುತ್ಯಾನ ದರ್ಶನಕ್ಕ. ಭಂಡಾರ ಒಡೆಯ ಭವದಾಗ ಬಂದಾನ.
ಭಕ್ತರ ಉದ್ಧಾರಕ.
ನಮ್ಮ ನಿಮ್ಮ ಉದ್ಧಾರಕ್ಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಭರ ಭರ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾನ ದರ್ಶನಕ್ಕ. ಭಂಡಾರದೊಡೆಯ ಭವದಾಗ ಬಂದನ ಭಕ್ತರ ಉದ್ಧಾರಕ. ನಮ್ಮ ನಿಮ್ಮ ದರ್ಶನಕ್ಕ.
ಏ ಹೋಮದ ಕಂಬಳಿ ನೇಮದ ಬೆತ್ತ ಬಂಡರ ಚೀಲ ಬಲಕ ಸರ್ವ ಸಾಹಿತ್ಯ ಸಂಬಾನ ಕರ್ಕೊಂಡು ಬಂದಾನೋ ಈ ಬಲಕ. ಏ ಶಿವಪುರ ಹಟ್ಟ್ಯಾಗ ಶಿವನಿಗೆ ಇಳಸಿ ನೆನದನ ಮುಮ್ಮೆಟಕ, ನೆನದನ ಮುಮ್ಮೆಟಕ. ಕರ್ಕೊಂಡ ಬಾರೋ ನಮ್ಮ ಮಾಸ್ತರನ ಪೇಪರ ಬರಲಾಕ. ಈಗಿನ ಹುಡುಗರು ಸಾಲಿ ಕಲಿಯತ್ತಾರ.
ಹಣ ಕಾಯುವುದಕ್ಕ.
ದನ ಕಾಯುವುದಕ್ಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರ ಬರ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬಾರೋ ಮುತ್ಯಾಲ ದರ್ಶನಕ. ಭಂಡಾರ ದಡಿಯ ಭವದಾಗ ಬಂದನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಹೋಮದ ಕಂಬಳಿ ನೇಮದ ಬೆಕ್ಕ
ಭಂಡಾರ ಚೀಲ ಬಲಕ.
ಸರ್ವ ಸಾಹಿತ್ಯ ಸಂಬಾನ ಕರ್ಕೊಂಡು ಬಂದಾನೋ ಈ ಬಾಲಕ. ಏ ಶಿವಪುರ ಹಟ್ಟ ಶಿವನಿಗೆ ಇಳಸಿ ನೆನದನ ಮುಮ್ಮೆಟ್ಟಕ, ನೆನದನ ಮುಮ್ಮೆಟ್ಟಕ. ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋ ಬಾರೋ ಬಾರೋ. ಏ ಮುಮ್ಮೆಟ್ಟ ಗುಡ್ಡ ಹೋಗೋನು ಬಾರೋ ಮುತ್ಯಾನ ದರ್ಶನಕ.
ಗುಡ್ಡಕ್ಕ
ಭಂಡಾರ ದಡಿಯ ಭವದಾಗ
ಬಂದನ ಭಕ್ತರ ಉದ್ಧಾರಕ.
ನವ ನಿಮ್ಮ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬಾಬಾ ಬಾಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾಲ ದರ್ಶನಕ. ಒದ್ದಿನವಲ್ಲ ಭಂಡಾರದಡಿಯ ಬವಲಾಗ ಬಂದಾನ ಭಕ್ತರ ಉದ್ಧಾರಕ, ನಮ್ ನಿಮ್ಮ ದರ್ಶನಕ.
ಏ ಬ್ರಹ್ಮ ವಿಷ್ಣು ಮಹಾದೇವ ಮೂರು ಮಂದಿ ತಿಳ್ಕೊಂಡ್ರು ತಮ್ಮ ಮನಕ. ಆಳಿನ ಆಳಗಿ ಅವತಾರ ತೊಟ್ಟಾರ ಅಂಶದನ ಸೇವಕ. ಏ ಮಾದಣ್ಣ ಮಗರಾಯ ಖರನೆ ಮಲ್ಕಾರಿ ಸಿದ್ಧ ಮಾಡ್ಯಾರು ಕಾಯಕ, ಮಾಡ್ಯಾರು ಕಾಯಕ.
ಹೇ
ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಮುತ್ಯಾನ ದರ್ಶನಕ, ಮುತ್ಯಾನ ದರ್ಶನಕ.
ಹೋಗುನು ಬಾರೋ ಬಾರೋ, ಬಾರೋ.
ಭಂಡಾರದಡಿಯ ಬವಲಾಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ಉದ್ದಾರಕ.
ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ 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 ಬಾಬಾ. ಮುಮ್ಮೆಟ್ಟ ಗುಡ್ಡಕ್ಕ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ್ಕ, ಅಮ್ಮೋಗಿ ದರ್ಶನಕ್ಕ. ಭಂಡಾರ ದೊರೆಯ ಬಂದಾಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ದರ್ಶನಕ್ಕ.
ಏ ಕಾಶ್ಮೀರ, ಆ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ
ಏನ ನಿನ್ನ ಬಳ್ಳ
ಆ ಹೊಳದಂಗ ಚಿನ್ನ ಅಂತಿದಿರನ
ಕೋಲಾರದ
ಏ ಮುತ್ತಿನೊಳಗ ಮೆತ್ತಾಗ ಕಳ ನೀನ ಇಲ್ಲ ಬೆಲ್ಲ.
ಮಾತಾಡಿ ಬಿದ್ದಿ
ಬಾಗಲಕೋಟೆಯ ಬಸ್ ಸ್ಟ್ಯಾಂಡಿನ್ಯಾಗ ನಿಲ್ತಾಳ ಕಡಬಿಡಿಕೆ, ನಿಲ್ತಾಳ ಕಡಬಿಡಿಕೆ. ಆ ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡನಾಗ, ಬಾಗಲಕೋಟೆ ಬಸ್ ಸ್ಟ್ಯಾಂಡನಾಗ ನಿಂತಾಳ ಕಿಡ ಬೆಳಕಿ,
ಯಾರು?
ನಿಂತಾಳ ಕಡ ಬೆಳಕಿ. ಕಾಲೇಜ ಮುಗಿಸಿ ಗಡ್ಬಡಿ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಏ ಪದಮನ ಹೊಟ್ಟೆಲ ನಾಲ್ಕು ಮಂದಿ ಧರ್ಮರು ಹೊಟ್ಟೆರ ಜೋಕ. ಹೌದುತ್ತ ಬಿಳಿಯನಿ ಸೋಮರಾಯ ಕಣ್ಣಪ್ಪ ಅರಕೇರಿ ಗ್ರಾಮಕ. ಏ ಆಯಿರ ಬುಕ್ಕದೇವಿ ಆಳ್ವಿಕೆ ಮಾಡ್ಯಾಳ ಹೋಗಿ ಯಾರ ನಡಕ, ಹೋಗಿ ಯಾರ ನಡಕ.
ಆ ಮುಮ್ಮೆಟ್ಟ ಗುಡ್ಡಕ್ಕ ಆ ಆ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಬಾಬಾ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾ ಬಾ ಬಾ. ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರ ಮುತ್ಯಾನ ದರ್ಶನಕ, ಮುತ್ಯಾನ ದರ್ಶನಕ. ಭಂಡಾರ ದೊಡೆಯ ಬರದಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರ ಬರ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬರ ಮುತ್ಯಾನ ದರ್ಶನಕ್ಕ, ಅಮ್ಮೋಗಿ ದರ್ಶನಕ್ಕ. ಭಂಡಾರ ದೊರೆಯ ಬಂದಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಪದ್ಮನ ಹೊಟ್ಟೆಲ ನಾಲ್ಕು ಮಂದಿ ದರ್ಬಾರ ಹೊಟ್ಟಾರ ಜೋಕ. ಹೌದುತ್ತ ಬಿಳಿಯನಿ ಸೋಮರಾಯ ಕಣ್ಣಪ್ಪ ಅರಕೇರಿ ಗ್ರಾಮ. ಆಯರ ದೇವಿ ಆಳ್ವಿಕೆ ಮಾಡ ಹೋಗಿ ಯಾರ ನಡಕ, ಹೋಗಿ ಯಾರ ನಡಕ, ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ.
ಏ
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ.
ಮುತ್ತರ ಧ್ಯಾನ ಮಾಡತ್ತಾರ ಅವ್ರನ್ನ.
ಪೇಪರ್ ಬರಿಲಾಕ ಈಗಿನ ಹುಡುಗರು ಸಾಲಿ ಕಲಿಯತಾರ ದನ ಕಾಯುಲಕ, ದನ ಕಾಯುಲಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ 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 ಬಾಬಾ. ಮುಮ್ಮೆಟ್ಟ ಗುಡ್ಡಕ್ಕ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ. ನಾಳೆ 20 ತಾರೀಕು ಅಮ್ಮೋಗಿ ದರ್ಶನಕ. ಗುಡ್ಡದ ಒಡೆಯ ಬರಾಗ ಬರ್ಣಾನ ಭಕ್ತರ ಉದ್ದರಕ, ನಮ್ಮ ನಿಮ್ಮ ದರ್ಶನಕ.
ಏ ಶತಕೋಟಿ ಸಿದ್ಧರು ಹುಟ್ಟಿ ಬಂದರು ಹೇಳದು ಹಿಂದಿನ
ತರಕ.
ಭಕ್ತರ ಬಂಧನ ಭಯ ಇಲ್ಲದ ಬಿಡಿಸರ ತಿರುಗಿ ದಿಕ್ಕ ದಿಕ್ಕ. ಏ ಜಾಡಿ ಹೊತ್ತು ಅವರು ಜಗ ತಿರುಗ್ಯಾರ ಬಿಡಿಸಿ ಭಕ್ತರ ತೊಡಕ, ಬಿಡಿಸಿ ಭಕ್ತರ ತೊಡಕ. ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ, ಮುತ್ಯಾನ ದರ್ಶನಕ. ಭಂಡಾರ ಒಡೆಯ ಹೋದಾಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಬೀರೋ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾನ ದರ್ಶನಕ. ಏಕನಾಥ ಅಮ್ಮೋಗಿ ದರ್ಶನಕ.
ಅವ್ ನಿಮ್ಮ
ಭಂಡಾರ ದಡಿಯ ಬರಾಗ ಬರ್ಣಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ವರ್ಷಕ್ಕ ಚಟ್ಟಿ ಸಿದ್ದಾರ ಬೆಟ್ಟಿ ನಡೆದಂದು ಬರ್ಚಾಕ. ಸಾವಿರಾರು ಪಲ್ಲಕ್ಕಿ ಸಾಲಾಗಿ ನಿಂತವು ಮುತ್ತನ ಎಡಕ ಬಲಕ. ಏ ಬಾವಳ ಭಕ್ತರ ಬಾಯಿಲ ತೋರ್ಯಾರ ಭಂಡಾರ ಕಾಳಿಕ, ಭಂಡಾರ ಕಾಳಿಕ. ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ್ಕ, ಮುತ್ಯಾನ ದರ್ಶನಕ್ಕ. ಭಂಡಾರ ದಡಿಯ ಬೋಲಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರ ಬರ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರ ಮುತ್ಯಾನ ದರ್ಶನಕ್ಕ. ಅರಳಿಕಟ್ಟೆ ಮುತ್ಯಾನ ದರ್ಶನಕ್ಕ. ಭಂಡಾರ ಬಲಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಡೋನಜದಿಂದ ಮಾದಣ್ಣ ಬಂದನು ಮನ್ಯಾದ ಮಾಲಕ, ಮಗನಿಗೆ ನೋಡಿ ಅರವಳ್ಳ ಮೋಗಿ ಅಪ್ಕೊಂಡು ಅಕ್ಷರಕ. ಏ ಡೋನಜ, ಆ ಡೋನಜದಿಂದ ಮಾದಣ್ಣ ಬಂದನು ಮಾನ್ಯದ ಮಾಲಕ, ಮಗನಿಗೆ ನೋಡಿ ಅರುಳ್ಳ ಮೋಗಿ ಅಪ್ಕೊಂಡು ಅಕ್ಷರಕ. ಏ ತಂದೆ ಮಕ್ಕಳು ಕೊಡಿ ತನು ಮನದಿಂದ ಬಿದ್ದಾರ ಪಾದಕ, ಬಿದ್ದಾರ ಪಾದಕ. ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ ಬಾ, ಮುಮ್ಮೆಟ್ಟ ಗುಡ್ಡ.
ಮುಮ್ಮೆಟ್ಟ ಗುಡ್ಡಕ್ಕ,
ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ್ಕ. ಭಂಡಾರ ಒಡೆಯ ಬಲಗ ಬಂದಾನ ಭಕ್ತರ ಉದ್ಧಾರಕ, ನಮ್ಮ ನಿಮ್ಮ ಉದ್ಧಾರಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರದಿರು, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾನ ದರ್ಶನಕ್ಕ. ನಿನ್ ಕೇದಾರ್ ಮಾಸ್ತರ್ ಹಿಡ್ಕೊಂಡು ಐದನೇ ರಾತ್ರಿ ಇದು. ಗುಡ್ಡದ ಒಡೆಯ ಬರಾಗ ಬಂದಾನ ಭಕ್ತರ ಉದ್ಧಾರಕ, ಭಕ್ತರ ಉದ್ಧಾರಕ.
ಏ ಹುಟ್ಟಿ ಬಂದ ಮೇಲೆ ಚಟ್ಟಿ ಜಾತ್ರೆ ನೋಡು ತಿರುಗ ಬ್ಯಾಡ
ಸುಮಕ,
ಮಾಡಿದ ಕರ್ಮ ಮಾಯಾಗಿ ಹೋಗ್ತಾವ ದೂರಾಗಿ ನಿಲದಕ್ಕ.
ಹುಟ್ಟಿ ಬಂದ ಮೇಲೆ,
ನೀ ಹುಟ್ಟಿ ಬಂದ ಮೇಲೆ ಚಟ್ಟಿ ಜಾತ್ರೆ ನೋಡು ತಿರುಗ ಬ್ಯಾಡ
ಸುಮಕ,
ಮಾಡಿದ ಕರ್ಮ ಮಾಯಾಗಿ ಹೋಗ್ತಾವ ದೂರಾಗಿ ನಿಲದಕ್ಕ. ಏ ಸಗ್ನಾಳ, ಆ ಸಗ್ನಾಳ ಗುರುಲಿಂಗ ಮಾಡಿದ ಕವನ ಬ್ಯಾಸ್ರಿಲು ಹಾಡೊಳಕ, ಬ್ಯಾಸ್ರಿಲು ಹಾಡೊಳಕ. ಏ ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾಬಾ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು, ಮುಮ್ಮೆಟ್ಟ ಗುಡ್ಡಕ್ಕ ಹೋಗೋನು ಬಾರೋ ಮುತ್ಯಾನ ದರ್ಶನಕ್ಕ.
ಏಯ್, ನೀವೀಗ ದರ್ಶನ್ ತಗೊಳೋರಿದ್ರೆ ಈಗ ತೋರಿ, ಆಮೇಲೆ ಅಜ್ಜಾರ್ ಮುಕ್ಕೋತಾರ. ಇಲ್ಲ, ಈಗೇ ಗದ್ಗಿ ಮ್ಯಾಗ ಕೂತಾರ, ಆಮೇಲೆ ಅವ್ರು ಹೋಗಿ ಮುಕ್ಕೋದ್ರಂದ್ರ ಹೇಳಲ್ಲ ಅವ್ರು.
ಮುತ್ಯಾನ ದರ್ಶನಕ್ಕ. ಏ ಭಂಡಾರದಡಿಯ ಭವದಾಗ ಬಂದಾನ ಭಕ್ತರ ಉದ್ಧಾರಕ್ಕ, ಭಕ್ತರ ಉದ್ಧಾರಕ್ಕ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾನ ದರ್ಶನಕ್ಕ, ಅಮ್ಮೋಗಿ ದರ್ಶನಕ್ಕ. ಭಂಡಾರ ದೊಡೆಯ ಬಲಾಗ ಬಂದಾನ ಭಕ್ತರ ಉದ್ಧಾರಕ್ಕ, ಭಕ್ತರ ಉದ್ಧಾರಕ್ಕ.
ಏ ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಹೊಲದಂಗ ಚಿನ್ನ ಅಂತಿದ್ದಿರನ್ನ ಕೋಲಾರದ ಮೀನ. ಏ ಮುತ್ತಿನೊಳಗ ಮೆತ್ತಗ ಮಾತಾಡಿ ಕರ ನೀನ ಬಿದ್ದಿ ಇಲ್ಲ ಬೆನ್ನ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ, ಏ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಾಳ ಕಡಬಿಡಕೆ, ನಿಂತಾಳ ಕಡಬಿಡಕೆ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ.
ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರ ಬರ, ಮುಮ್ಮೆಟ್ಟ ಗುಡ್ಡಕ್ಕ ಹೋಗುನು ಬರೋ ಮುತ್ಯಾನ ದರ್ಶನಕ್ಕ. ಭಂಡಾರ ದೊಡೆಯ ಬಲ್ಲಾಗ ಬಂದಾನ ಭಕ್ತರ ಉದ್ಧಾರಕ್ಕ, ಭಕ್ತರ ಉದ್ಧಾರಕ್ಕ.
ಏ ಹುಟ್ಟಿ ಬಂದ ಮೇಲೆ ಚಟ್ಟಿ ಜಾತ್ರೆ ನೋಡ ತಿರ್ಗ ಬ್ಯಾಡ ಸುಮಕ, ಮಾಡಿದ ಕರ್ಮ ಮಾಯಾಗಿ ಹೋಗ್ತಾವ ದೂರಾಗಿ ನಿನ್ನ ದುಃಖ. ಏ ಸಕ್ನಾಳ ಗುರ್ಲಿಂಗ ಮಾಡಿದ ಕವನ ಬ್ಯಾಸ್ರಿಲ್ಲ ಹಾಡೋದಕ್ಕ, ಬ್ಯಾಸ್ರಿಲ್ಲ ಹಾಡೋದಕ್ಕ. ಏ ಕರ್ಕೊಂಡ ಆ ಕರ್ಕೊಂಡ ಬಾರ ನಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ್ ಬರಿಲಾಕ.
ಕರ್ಕೊಂಬರಕ್ ಹೋಗ್ಯಾನ ಈಗ ಸದ್ಯ. ಬರ್ತಾರ, ವೇಟ್ ಮಾಡಿ.
ಈಗಿನ ಹುಡುಗರು ಸಾಲಿ ಕಲಿಯ ತರ ದನ ಕಾಯೋದಕ್ಕ, ದನ ಕಾಯೋದಕ್ಕ.
ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ, ಬಾಗಲಕೋಟೆ ಬಸ್ ಸ್ಟ್ಯಾಂಡದಾಗ ನಿಂತಾಳ ಕಡಿಬಿಡಕೆ. ಕಾಲೇಜ ಮುಗಿಸಿ ಗಡಬಡಿ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ.
ಆ ಪಾತ್ರಧಾರಿ ನಾವೆಲ್ಲ,
ಸ್ವತ್ರಧಾರಿ ಶಿವನೇಲ.
ಆಡಿಸಿ ಶಿವಾಡಿಸಿದಂಗಾಡಬೇಕು ನಾವೆಲ್ಲ, ಆಡಿಸಿದಂಗಾಡಬೇಕು ನಾವೆಲ್ಲ, ನಾವೆಲ್ಲ.
ಆ
ಏನ ಹೋದ ಮ್ಯಾಲ ನೀ ಹೆಂಗ ಇರತಿ? ಏನ ಹೋದ ಮ್ಯಾಲ ನೀ ಹೆಂಗ ಇರತಿ? ಮರ್ಲಿ ಹೆಂಗ?
ನಾನಿನ್ನ.
ಮರ್ಲಿ ಹೆಂಗ?
ನಾನಿನ್ನ.
ಮರ್ಲಿ ಹೆಂಗ ಗುಣವಂತಿ ನಾನಿನ್ನ, ಮರ್ಲಿ ಹೆಂಗ ಗುಣವಂತಿ, ಮರ್ಲಿ ಹೆಂಗ ಗುಣವಂತಿ ನಾನಿನ್ನ, ಮರ್ಲಿ ಹೆಂಗ ಗುಣವಂತಿ.
ಬಹಳ ಅದ್ಭುತಪೂರ್ವವಾಗಿ ಮುಮ್ಮೆಟ್ಟ ಗುಡ್ಡದ ಜಾತ್ರೆಗೆ ಬಹುಶಃ ಜಟಕಾ ಬಂಡಿ ಹಂಗ ಹೋಗ್ತತ್ಲೆ ಹಂಗ ತಾಳ್ಮೆಟ್ನಾಗ ಹೋದಿರ್ತಕ್ಕಂಥ ತಂಡಕ್ಕೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್. ಬಹಳ ಅದ್ಭುತಪೂರ್ವವಾಗಿ ತಾಳ್ಮೆಟ್ ಸರ್. ಹೌದನ್ನೋ ಹಂಗ ಬರ್ಸ್ಯಾರಿಲ್ಲ ಸರ್? ಹೌದನ್ನೋ ಹಂಗ ಬರ್ಸ್ರಿ, ಇನ್ನೊಂದು ಚಪ್ಪಾಳೆ ತಟ್ಟಬೇಕು ಸರ್. ಏನ್ ಕೈತಾಳ ನೋಡ್ಬೇಕು, ಡಗ್ಗ ಡೊಳ್ಳ. ಏನ್ ರಮೇಶ ಮೇಳ ಮಾಡಿದೀಪ, ನಿನಗ ಅಮೋಘ ಹಿಂಗ ಮುಂದೆ ನಡೆಸಲಿ. ಇನ್ನು ಆ ಕಡೆ ನಮ್ಮ ಕಾಶಿನಾಥ್ ಸರ್ 8 ವರ್ಷ ಕ್ರಿಕೆಟ್ ಆಡಿ ಮತ್ತೆ ನೀವು ಸತ್ಸಂಗದಾಗ ಬಂದಿರಿ. ಈಗ ನೀವು ನೋಡಿದಿರಿ ಸರ್, ಈ ಕಾಟ ನಿಮ್ಮ ಮ್ಯಾಲ ಬಾರಿಸ್ಬೇಕು. ಉಮೇಶ್ ಏನು ಡಗ್ಗ ಬಾರ್ಸಾನ್ಲ ಮಾಳು, ನೀ ಡಗ್ಗ ಹಂಗಾಗ್ಬೇಕು. ಈಗ ಅರಳಿ ಕಟ್ಟಿ ಅಜ್ಜ ನೋಡ್ರಿ ಹೆಂಗ ಬಂದಾನ, ಚಿಕಡೆ ಚಿಕ್ಕದ್ ಬಂದಾನ ಪಟ್ನ. ತಾಳ್ಮೆಟ್ ಬಾರಿಸಿದ್ರೆ ಒಟ್ಟ 5 ನಿಮಿಷನಾಗ ನಿಮ್ದು ಏನೈತೆ ಅನ್ನೋದು ಗೊತ್ತಾಗಿರ್ಬೇಕು, ಮುಂದೆ ಹಾಡ ತಗೋಬೇಕು. ವಿಷಯಕ್ಕೆ ವಿಷಯ, ಡಗ್ಗಾಕ್ಕೆ ಡಗ್ಗ, ತಾಳಿಗೆ ತಾಳ. ಈ ಕಡೆ ಉಮೇಶ್ ಬಾರ್ಸಾನತ್ತ ತಮ್ಮ, ಆ ಕಡೆ ಯಾರು ಮಾಳು ಒಂದ್ ಡಗ್ಗ ಬರ್ಸಾವ. ಮಾಳು ಉಮೇಶ್ ನೀ ಏನ್ ಕಡಿಮೆ ಇಲ್ಲ.
ಹಲೋ.
ಎಲ್ಲಿ ಹೆಂಗ್ ಹೆಂಗ್ ತಗೋಬೇಕಲ್ಲ ಹಂಗ ತಗೋಬೇಕು. ನೀನ ಸುರೇಶ ನಂತರ ಯಾರಂತ ಕೇಳಿದ್ರ ಸದಾಶಿವ ಬೀರು ಬಹಳ ಸುಂದರವಾಗಿ ಬರ್ಸಿರಪ್ಪ, ನಿಮ್ಮಿಬ್ಬರು ಧನ್ಯವಾದ. ಇನ್ನೂ ನಿಮ್ಮ ಕಾಯಕ್ಕೆ ಅರ್ಧ ಆಗೈತಿ, ಇನ್ನೂ ಪೂರ್ಣ ಆಗಿಲ್ಲ. ಬೇರೆ ಕಡೆ ನಾ ನೋಡೇನಿ ಯೂಟ್ಯೂಬ್ದೊಳಗೆ ನೀವು ಹೆಂಗ ಮಾಡಿರ್ಲಿ ಕೆಲಸ ಬೇರೆ ಕಡೆ ಅಷ್ಟು ದಿನ ಆಗಿಲ್ಲ ನಿಮ್ಮದು ಇಬ್ರದ್ದು. ಡಗ್ಗ ಡೋಳಿನವ್ರದ್ದು ಮಾತ್ರ ಆಗೈತಿ, ಅದ್ರಾಗೇನು ಕಸರು ಉಳ್ದಿಲ್ಲ. ನಿಮ್ಮದು ಜರ ಉಳ್ದೈತಿ. ಯಾಕೆ ಉಳ್ದೈತಿ ಅಂದ್ರೆ ನಿಮಗೆ ಕುಣ್ಯಾಕ ಲಾಗ್ ಹತ್ತುವತ್ತಿ ಇಲ್ಲಿ
ಅವ್ರಿಗೆ ದುಃಖ
ನೋಡೋಣ ಮುಂದಿನ ಸರಿ ಇದ್ದಟ್ರಾಗ ಸ್ಟೇಜ್ ಸರ್, ಇದ್ದಟ್ರಾಗ ಸ್ಟೇಜ್ ದೊಳಗೆ ನಿಮ್ಮ ಕಲೆ ಮುಂದಿನ ಸಂದಿಗೆ ಅವ್ರ ತೋಲಾಗ್ಬೇಕು.
ಇಲ್ರಿ ಇಲ್ರಿ, ಸ್ವಲ್ಪ ನಮ್ಮ ದುಃಖ ಆಲಕತ್ತದ್ರಿ.
ಇರ್ಲಿ ಇರ್ಲಿ ಇರ್ಲಿ, ಹಿಂಗಾಗೈತೇನ
ನನ್ನ ಗಡಿ ಅಗಲಿ ಹೋಗ್ಯದ್ರಿ, ಅದಕ್ಕ
ಆಗಲೇ ಅದ್ರಿ.
ಅಗಲೇದನ ಆ ಕಡೆ. ಓಕೆ, ಈಗ ನಮ್ಮ ಸಚಿತ್ರ ಬಹಳ ಚಂದಾಗಿ ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗೋಣ ಬಾ ಅಂತ ಹಾಡಿಯವ, ನಿನಗೆ ಧನ್ಯವಾದಗಳು.
ಹಿಂಗಾಗ್ಯದ್ರಿ ಅದಕ್ಕ. ಹೌದ್,
ಇನ್ನು ನಮ್ಮ ಆ ಕಡೆ ಅಂಜಲಿ ಅವರು ಬಹಳ ಸುಂದರವಾಗಿ ಹಾಡ್ತಕ್ಕಂಥ ಒಳ್ಳೆ ಕಲಾವಿದರು, ಬೇಗನೆ ಬರ್ಬೇಕವಿ, ಬೇಗನೆ ಬಂದು ತಿಮ್ಮ ಹಾಕ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ. ಈ ತಂಡಕ್ಕೆ ಶಶಿ ಯಾಕೋ ನೀವು ಒಂದಿಟ್ಟ ಮೊದಲು 5 ದಿನ ಆತನ ಇರ್ಲಿ, ಆದ್ರೂ ಕೂಡ ನಿಂದ ಹೆಂಗೈತರ ಸೂರ್ಯ ಹೆಂಗ ಹೊತ್ತೇರ್ತಾನಲ್ಲ, ಹೊತ್ತೇರಿದಂಗ ಹೊತ್ತೇರಿದಂಗ ಹೆಚ್ಚಿಗೆ ಆಗ್ತದೆ ಇವನು ಧ್ವನಿ ಸರ್.
5 ದಿನ ಆಯ್ತ್ರಿ.
ಬಹಳ ಅದ್ಭುತ ಹಾಡ್ತಕ್ಕಂಥ ಜೋಡುಕುಳಿಯ ಶಶಿಗೆ ಒಂದ್ಸಾರಿ ಚಪ್ಪಾಳೆ ತಟ್ಟಿ ಸಂದಣ್ಣ ಅವರಿಗೆ ಕೂಡ ನೌಕ ಸರ್. ಅವಿ ರೊಕ್ಕ ಸ್ವೀಕಾರ ಮಾಡಿ ಯಾರು ನೋಡು.
ಹಲೋ.
ಯಾವ
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿ ತಿನ್ನಬೇಡ ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ.
ಎಂಬಂತೆ
ಆ ಯಾವ ಅರಳಿಕಟ್ಟಿ ಗ್ರಾಮದ ನನ್ನ ಪ್ರೀತಿಯ ಅಣ್ಣನಾಗಿರ್ತಕ್ಕಂಥವ್ರು ಏಯ್ ಏಕನಾಥ್ ಅಣ್ಣ.
ತೇಕು ಅಣ್ಣ. ಓ ಏಕನಾಥ್ ಅಣ್ಣ ಅನ್ರಿ.
ಹಾ, ಬಾಳ ಮಾತಾಡ್ಬೇಡ್ರಿ, ಹಿಂದ್ ಬಂದು ಒದ್ದಾನ.
ಏಕನಾಥ್ ಏಕನಾಥ್ ಹಳ್ಳಿಕಟ್ಟಿ
ಏಕನಾಥನ ಅರಳಿಕಟ್ಟಿ ತಂಗಿ ನಮ್ಮ ತಾಲೂಕು ತನ ಬಂದಾಳು, ನಮ್ಮ ಸೈಡ್ ಬಂದಾಳ ಅಂತ ತಿಳ್ಕೊಂಡ
ಏಟ್ ಕೊಟ್ಟಾರಿವ ಅಣ್ಣ?
501 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾರ.
ಏ ಅಟ್ಟ್ಯಾ ಕೊಟ್ಟಿವ.
ಅವರಿಗಾದ್ರೂ ಕೂಡ ಮತ್ತೆ ಅಮೋಕ್ಷಿದ್ದ ಮಾಳಿಂಗರಾಯ ಸ್ಟೇಷನ್ ಕೊಟ್ಟು ಕಾಪಲ್ಲೆಂದು ಆ ದೇವರಲ್ಲಿ ಬೇಡಿಕೆ ಇರೋದು.
ದಿನವನ ಮ್ಯಾಳೆ ಹಿಂಗೆ ಹೋಲತ್ತೇಳಿ ದೇವರಲ್ಲಿ ಬೇಡಿಕಿರೋದು.
ನೀ ಹೇಳೋದ ಬೇಡ, ಹೋತಾನ.